ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ವಿಜ್ಞಾನದಲ್ಲಿ ಪಠ್ಯ ಆಧಾರಿತ ಮೌಲ್ಯಾಂಕನ LBA ಪ್ರಶ್ನೆಗಳನ್ನು ಜೀವದ ಮೂಲ ಘಟಕ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋಗೋಣ ಮಕ್ಕಳ. ಇದರ ಒಟ್ಟು ಅಂಕಗಳು ನಿಮಗೆ 25. ಓಕೆನಾ? ಫಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಒಂದು ಅಂಕದಂತೆ 3 ಪ್ರಶ್ನೆಗಳಿರುತ್ತೆ ಮಕ್ಕಳ, ನಿಮಗೆ ಒಟ್ಟು 3 ಅಂಕಗಳು ಸಿಗುತ್ತೆ ಇಲ್ಲಿ. ಪ್ರಶ್ನೆ 1 ನೋಡಿ ಮಕ್ಕಳ, ಸಸ್ಯದ ಕೋಶ ಭಿತ್ತಿಯು ಮುಖ್ಯವಾಗಿ ಇದರಿಂದ ಉಂಟಾಗಿದೆ. ಎ ಪಿಷ್ಟ, B protein, C cellulose, D lipid. D lipid. ಓಕೆನಾ? ಪ್ರಶ್ನೆ 2, ಜೀವಕೋಶದ ಶಕ್ತಿ ಕೇಂದ್ರ ಯಾವುದು? ಆಯ್ಕೆಗಳು ನೋಡಿ, ಮೆಟ್ರೋಕಾಂಡ್ರಿಯಾ, ರೈಬೋಸೋಮ್, ಗಾಲ್ಗಿ ಸಂಕೀರ್ಣ, ಲೈಸೋಸೋಮ್. ನೆಕ್ಸ್ಟ್ ಪ್ರಶ್ನೆ 3, ಜೀವಕೋಶವನ್ನು ಆವಿಷ್ಕರಿಸಿದವರು? ಆಯ್ಕೆಗಳು ನೋಡಿ, Robert Brown, Robert Hooke, Louis Pasteur ಹಾಗೂ ರಾಬರ್ಟ್ ಕೋಚ್. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಒಂದು ಅಂಕದಂತೆ 3 ಪ್ರಶ್ನೆಗಳಿರುತ್ತೆ ಮಕ್ಕಳ. ಸರಿಯಾದ ಉತ್ತರಕ್ಕೆ ನಿಮಗೆ 3 ಅಂಕಗಳು ಸಿಗುತ್ತೆ ಇಲ್ಲಿ. ಪ್ರಶ್ನೆ 4, ಎಂಡೋಸೈಟಾಸಿಸ್ ಎಂದರೇನು? ಪ್ರಶ್ನೆ 5, ಪ್ರೋಟೀನ್ ಸಂಶ್ಲೇಷಣೆಗೆ ನೆರವಾಗುವ ಕಣದಂಗ ಯಾವುದು? ಪ್ರಶ್ನೆ 6, ಜೀವಕೋಶದಲ್ಲಿ ಕೋಶಕೇಂದ್ರದ ಕಾರ್ಯವೇನು? ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 6 ಅಂಕಗಳು ಸಿಗುವಂಥ ಅವಕಾಶ ಮಕ್ಕಳ. ಓಕೆನಾ? 2 ಅಂಕದಂತೆ 3 ಪ್ರಶ್ನೆಗಳು ಇಲ್ಲಿ ಸಿಗುತ್ತೆ ನಿಮಗೆ. ಪ್ರಶ್ನೆ 7 ನೋಡಿ, ಇವುಗಳನ್ನು ವ್ಯಾಖ್ಯಾನಿಸಿ. ಎ ವಿಸರಣೆ, ಬಿ ಅಭಿಸರಣೆ. ನೆಕ್ಸ್ಟ್ ಪ್ರಶ್ನೆ 8 ನೋಡಿ ಮಕ್ಕಳ, ಜೀವಕೋಶದ ಲೈಸೋಸೋಮನ್ನು ಆತ್ಮಹತ್ಯಾ ಚೀಲ ಎನ್ನಲು ಕಾರಣವೇನು? ನೆಕ್ಸ್ಟ್ ನೋಡಿ ಪ್ರಶ್ನೆ 9, ಮೈಟೋಕಾಂಡ್ರಿಯಾದ ಚಿತ್ರ ಬರೆಯಿರಿ. ಓಕೆನಾ? ನೆಕ್ಸ್ಟ್ ಹೆಡಿಂಗು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದಂತೆ 3 ಪ್ರಶ್ನೆಗಳು, ಒಟ್ಟು ನಿಮಗೆ 9 ಅಂಕಗಳು ಸಿಗುವಂಥ ಅವಕಾಶ ಇರುತ್ತೆ ಮಕ್ಕಳ. ಪ್ರಶ್ನೆ 10 ನೋಡಿ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಕ್ಕಿರುವ ವ್ಯತ್ಯಾಸಗಳನ್ನು ತಿಳಿಸಿ. ಓಕೆನಾ?
ಪ್ರಶ್ನೆ 11, ಕೋಶ ವಿಭಜನೆಯ ವಿಧಗಳನ್ನು ಹೆಸರಿಸಿ, ಅವುಗಳಿಗೆ ವ್ಯತ್ಯಾಸ ಬರೆಯಿರಿ. ಪ್ರಶ್ನೆ 12, ಇವುಗಳನ್ನು ಹೆಸರಿಸಿ. ನೋಡಿ, ದ್ಯುತಿ ಸಂಶ್ಲೇಷಣೆ ನಡೆಯುವ ಜೀವಕೋಶದ ಭಾಗ, ಜೀವಕೋಶದ ಶಕ್ತಿ ನಾಣ್ಯ, ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸುವ ಕಣದಂಗ, ಲೈಸೋಸೋಮನ್ನು ಉತ್ಪತ್ತಿ ಮಾಡುವ ಕಣದಂಗ, ತನ್ನದೇ ಆದ DNA ಹೊಂದಿರುವ ಕಣದಂಗ, ಕೋಶಪೊರೆಯ ಮತ್ತೊಂದು ಹೆಸರು. ಇವುಗಳನ್ನೆಲ್ಲ ನೀವು ಹೆಸರಿಸಬೇಕು ಮಕ್ಕಳ, ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಇರುತ್ತೆ, 4 ಅಂಕದಂತೆ, ಒಟ್ಟು ನಿಮಗೆ 4 ಅಂಕಗಳು ಸಿಗುತ್ತೆ ಮಕ್ಕಳ, ಸರಿಯಾದ ಉತ್ತರವನ್ನು ಬರೆದ್ರೆ. ಪ್ರಶ್ನೆ 13, ಪ್ರಾಣಿ ಜೀವಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ ಮಕ್ಕಳ? ಇಲ್ಲಿಗೆ ಜೀವದ ಮೂಲ ಘಟಕ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೆಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.